ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಚಿಕ್ಕಮಗಳೂರಿನ ಬಿಜೆಪಿ ಎಸ್ಸಿ ಮೋರ್ಚಾ ವತಿಯಿಂದ ಸೈಕಲ್ ಜಾಥಾ ಮೂಲಕ ಪ್ರತಿಭಟನೆ ಮಾಡಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ತೊಲಗಲೆ, ತೊಲಗಲೆ, ತೊಲಗಲೆ. ಕಾಂಗ್ರೆಸ್
ದಲಿತ ಸಮುದಾಯಕ್ಕೆ ಮೀಸಲಿಟ್ಟ 1114 ಕೋಟಿ ಹಣವನ್ನು ರಾಜ್ಯ ಸರ್ಕಾರವು ಭಾಗ್ಯಗಳಿಗಾಗಿ ದುರುಪಯೋಗಪಡಿಸಿಕೊಂಡಿದೆ. ರಾಜ್ಯ ಸರ್ಕಾರದ ದಲಿತ ವಿರೋಧಿ ಆಡಳಿತದ ವಿರುದ್ಧ ಜಿಲ್ಲಾ ಎಸ್ಟಿ ಮೋರ್ಚಾ ವತಿಯಿಂದ ಸೈಕಲ್ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ಟಿ ಮೋರ್ಚಾ ಮುಖಂಡರು ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಎಸ್ಸಿ ಮೋರ್ಚಾ, ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರು ಏನು ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದು 1 ವರ್ಷ 3 ತಿಂಗಳಾಗಿದೆ. ಇದುವರೆಗೂ ಕೂಡ 11,144 ಕೋಟಿಯನ್ನು SC ST ಫಂಡನ್ನು ಏನು ವಾಪಸ್ ತಗೊಂಡಿದೆ, ವಾಪಸ್ ಕೊಡಬೇಕು ಅಂತಕ್ಕಂಥ ಈ ಮಾತನ್ನು ಇಟ್ಕೊಂಡು ಇವತ್ತು ನಾವು ಬೃಹತ್ತಾದಂಥ ನಾವೊಂದು ಪ್ರತಿಭಟನೆ ಸೈಕಲ್ ಮೂಲಕ ಒಂದು SC Morcha ಪ್ರತಿಭಟನೆ ಮಾಡ್ತದೆ. ಅದೆಲ್ಲದನ್ನು ಕೂಡ ನಿರಾಸೆ ಮಾಡಿರೋದು ಈ ರಾಜ್ಯ ಸರ್ಕಾರ ಕೆಲವೇ ತಿಂಗಳಿನಲ್ಲಿ ಗೊತ್ತಾಗಿದೆ ರಾಜ್ಯದ ಜನತೆಗೆ. ಬಂಧುಗಳೇ, ಈ ರಾಜ್ಯಕ್ಕೆ ಬಿಟ್ಟಿ ಭಾಗ್ಯವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಆ ಬಿಟ್ಟಿ ಭಾಗ್ಯದ ಆಸೆಯನ್ನು ತೋರಿಸಿ ರಾಜ್ಯದ ಜನತೆಯ ರಕ್ತವನ್ನು ಹೀರ್ತದೆ, ದಲಿತರ ದುಡ್ಡನ್ನು ತಿಂತದೆ. ದಲಿತರಿಗೆ ಬಹಳ ಗೋಳಿಕೆಂಥದ್ದು ಯಾವ್ದಾದ್ರು ಸರ್ಕಾರ ಇದ್ದರೆ ಅದು ಈ ರಾಜ್ಯದ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ಈ ಜಿಲ್ಲೆಯ ದಲಿತರು ಎಚ್ಚೆತ್ಕೊಂಡು ಈ ರಾಜ್ಯ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಸ್ಬೇಕಂತ ಒಂದು ವಿಭಿನ್ನವಾದಂಥ ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಜಿಲ್ಲೆಯ ಮೂಲಕ ಸ್ಟಾರ್ಟ್ ಆಗಿದ್ದು ರಾಜ್ಯಾದ್ಯಂತ ಸ್ಟಾರ್ಟ್ ಆಗುತ್ತೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಿದ್ದೇವೆ. ರಾಜ್ಯ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಮತ್ತು SC Morcha ವತಿಯಿಂದ ಅವರಿಗೆ ಧಿಕ್ಕಾರವನ್ನು ಹೇಳಲಿಕ್ಕೆ ನಾವು ಇಚ್ಛೆಯನ್ನು ಪಡ್ತೇವೆ ಬಂಧುಗಳೇ.
ಸೈಕಲ್ಗಳಿಗೆ ತರಕಾರಿ, ಹಾಲಿನ ಪ್ಯಾಕೆಟ್, ಡೀಸೆಲ್ ಬಾಟಲ್ಗಳನ್ನು ಕಟ್ಟಿಕೊಂಡು ಸೈಕಲ್ ಜಾಥಾ ಹೋರಾಟ ಬಿಜೆಪಿ ಕಾರ್ಯಕರ್ತರು ಪಕ್ಷದ ಕಚೇರಿಯಿಂದ ಸೈಕಲ್ ಜಾಥಾ ಆರಂಭಿಸಿ ಐಜಿ ರಸ್ತೆ ಮಾರ್ಗವಾಗಿ ಟೌನ್ ಕ್ಯಾಂಟೀನ್ ಮೂಲಕ ಎಂಜಿ ರಸ್ತೆಯಿಂದ ಆಜಾದ್ ಪಾರ್ಕ್ವರೆಗೆ ಜಾಥಾ ನಡೆಸುವುದಾಗಿ ಹೇಳಿದರು.
Suddi 18 ಸದಾ ನಿಮ್ಮೊಂದಿಗೆ.